ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ರೆಸಿಸ್ಟೆನ್ಸ್ ಪವರ್ ಇತ್ತು ಆಗ ಹಳ್ಳಿಗಳಲ್ಲಿ ಜನರಿಗೆ. ರೋಗ ನಿರೋಧಕ ಶಕ್ತಿ ಅಂತ ಕರೀತಾರೆ. ರೋಗ ನಿರೋಧಕ ಶಕ್ತಿ ಇರ್ತಿತ್ತು. ಈಗ ಅದು ಕಡಿಮೆ ಆಗ್ಬಿಟ್ಟದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದದ್ರಿಂದ ನಾವು ರೋಗಗಳಿಗೆ ತುತ್ತಾಗ್ತಕ್ಕಂಥ ಕೆಲಸ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಈಗ ಹಳ್ಳಿನಲ್ಲಿ ನಾನು ಹುಡುಗನಾಗಿದ್ದಾಗ ಸಕ್ಕರೆ ಕಾಯಿಲೆನೇ ನೋಡಿರಲಿಲ್ಲ, ಬಿ ಪಿನೇ ನೋಡಿರಲಿಲ್ಲ ಅಲ್ವಾ? ಈಗ ಅನೇಕ ರೋ ಜನಗಳಿಗೆ ಕೇಳಿದ್ರೆ ನಿಂಗೆ ಸಕ್ಕರೆ ಕಾಯಿಲೆ ಇದೆಯಾ, ಸ್ವಲ್ಪ ಬಾರ್ಡರ್ನಲ್ಲಿದೆ ಸಾರ್ ಅಂತಾರೆ. ಗಟ್ಟಿಯಾಗಿ ಹೇಳಕ್ ಒಪ್ಕೊಳಕ್ಕೆ ತಯಾರಾಗಿಲ್ಲ, ಬಾರ್ಡರ್ನಲ್ಲಿದೆ ಅಂತ ಹೇಳ್ತಾರೆ. ಬಾರ್ಡರ್, ಸಕ್ಕರೆ ಕಾಯಿಲೆ ಬಂದರೆ ಬಾರ್ಡರ್ನಲ್ಲಿ ಅಂತ ಇರ್ತದ? ಕಾಯಿಲೆ ಕಾಯಿಲೆನೇ. ಹಳ್ಳಿ ಜನರಿಗೆ ಆಗ ಪೌಷ್ಟಿಕ ಆಹಾರ ಸಿಗ್ತಾ ಇತ್ತು, ಆರ್ಗ್ಯಾನಿಕ್ ಆಹಾರ ಸಿಗ್ತಾ ಇತ್ತು. ಈಗ ಆರ್ಗ್ಯಾನಿಕ್ ಆಹಾರ ಸಿಗೋದು ಬಹಳ ಕಡಿಮೆ ಆಗ್ಬಿಟ್ಟಿದೆ. ಸೊ ಅದರಿಂದ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಬಹಳ ಜನಗಳಿಗೆ ಈಗ ವ್ಯಾಯಾಮ ಮಾಡೋದು ಕಮ್ಮಿ ಆಗ್ಬಿಟ್ಟದೆ ಅಲ್ವಾ? ಸ್ವತಃ ಹೊಲ ಉಳ್ತಿದ್ರು, ಈಗೆಲ್ಲ ಟ್ರ್ಯಾಕ್ಟರ್ಗಳು ಬಂದ್ಬಿಟ್ಟಿದ್ದಾವೆ, ಆಮೇಲೆ ಮಿನಿ ಟ್ರ್ಯಾಕ್ಟರ್ಗಳು ಬಂದ್ಬಿಟ್ಟಿದ್ದಾವೆ, ಪವರ್ ಟಿಲ್ಲರ್ಗಳು ಬಂದ್ಬಿಟ್ಟಿದ್ದಾವೆ, ಕಳ ತೆಗೆಯೋವೆಲ್ಲ ಬಂದ್ಬಿಟ್ಟಿದ್ದಾವೆ. ಸಿ ವಿಜ್ಞಾನ ಬೆಳೆದಷ್ಟು ನಾವು ನಮ್ಮ ಕಾಯಿಲೆಗಳು ಕೂಡ ಜೊತೆ ಜೊತೆಯಲ್ಲಿ ಬೆಳೀತಕ್ಕಂಥದ್ದನ್ನು ಕೂಡ ನೋಡ್ತೀವಿ. ಅದಕ್ಕೋಸ್ಕರ ನಾವು ಜೀವನದಲ್ಲಿ ಶಿಸ್ತಿನಿಂದ ಇರ್ತಕ್ಕಂಥದ್ದು ಕಲಿಬೇಕು, ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗಬಾರ್ದು. ಬಹಳ ಜನ ಹೇಳ್ತಾರೆ ನನಗೆ, ಏ ಯಾಕೆ ಕುಡಿತಾ ಇದೆಯಾ ನೀನು ಅಂತಂದ್ರೆ, ಸಾರ್ ಬೆಳಿಗ್ಗೆಯಿಂದ ಗೇದು ಗೇದು ಸಾಕಾಗ್ಬಿಟ್ಟದೆ, ಅದಕ್ಕೆ ಮೈ ಕೈ ನೋವು ಬಂದ್ಬಿಟ್ಟದಲ್ಲ ಸಾರ್, ಅದಕ್ಕೋಸ್ಕರ ಕುಡಿದು ಬಿಡ್ತೀನಿ ನಾನು ಅಂತ. ಅದರಿಂದ ಮೈ ಕೈ ನೋವು ಹೋಗಲ್ಲ, ಅನಾರೋಗ್ಯಕ್ಕೆ ತುತ್ತಾಗ್ತೀರಿ ನೀವು. ಕುಡಿಬಾರ್ದು. ಏನ್ ಸಾರ್ ನೀವು ಸಾರಾಯಿನೂ ಮಾರಾಟ, ವಿಸ್ಕಿನೂ ಮಾರಾಟ ಮಾಡ್ತೀರಿ, ಕುಡಿಬೇಡಿ ಅಂತ ಹೇಳ್ತೀರಿ ಅಂತ. ಕುಡಿಯೋರು ಇರೋದ್ರಿಂದ ಮಾರಾಟ ಮಾಡ್ತೀವಿ ನಾವು.
ನೀನು ಕುಡಿಯಲ್ಲ ಅಂದ್ರೆ ಮಾರಾಟ ಮಾಡಲ್ಲ. ನಮಗೆ ಎಕ್ಸೈಸಿಂದ ಎಷ್ಟು ದುಡ್ಡು ಬರ್ತದೆ ಗೊತ್ತಾ? ಮೂವತ್ತೆಂಟು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ಒಂದು ವರ್ಷಕ್ಕೆ. ಮೂವತ್ತೆಂಟು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ಈ ವರ್ಷ ಟಾರ್ಗೆಟ್ ಇರೋದು. ಹೋದ ವರ್ಷ ಮೂವತ್ತಾರು ಸಾವಿರ ಕೋಟಿ ಇತ್ತು. ಟಾರ್ಗೆಟ್ ರೀಚ್ ಆಗ್ಬಿಡ್ತೀವಿ ನೋಡಿ. ಅಂದ್ರೆ ಕುಡಿಯೋರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತದೆ, ಕಡಿಮೆ ಆಗಲ್ಲ. ಅದಕ್ಕೆ ನಾನು ಏನಪ್ಪ ಹೇಳ್ತೀನಿ ಅಂದ್ರೆ, ದಯಮಾಡಿ ಕುಡಿಯಕ್ಕೆ ಹೋಗ್ಬೇಡಿ. ವ್ಯಾಯಾಮ, ಶಿಸ್ತು ಬದ್ಧವಾದಂಥ ಜೀವನವನ್ನು ಬೆಳೆಸಬೇಕು. ಇದು ಬೆಳೆಸ್ಕೊಂಡ್ರೆ ಅನೇಕ ರೋಗಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ರೋಗಿಗಳು ಜೊತೆ ಡಾಕ್ಟರ್ಗಳು ಸ್ನೇಹದಿಂದ ಇರ್ತಕ್ಕಂಥದ್ದು ಕಲಿಬೇಕು. ಆ ಸ್ನೇಹದಿಂದ ಇದ್ದಾಗ ಮಾತ್ರ ನೀವು ಒಳ್ಳೆ ಡಾಕ್ಟರ್ಗಳಾಗಲಿಕ್ಕೆ ಸಾಧ್ಯ ಆಗ್ತದೆ, ಜನಪ್ರಿಯ ಡಾಕ್ಟರ್ಗಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಯಾವ ಡಾಕ್ಟರ್ಗಳು ಕೂಡ ರೋಗಿಗಳ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಬಾರದು.